ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ. ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾ ತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರ್ತಕ್ಕಂಥದ್ದು, ಅಷ್ಟಮಿ ತಿಥಿ, ಅಶ್ವಿನಿ ನಕ್ಷತ್ರ. ಈ ದಿವಸ ಈ ದಿವಸ ಶುಕ್ರವಾರವಾಗಿದೆ. ಮಹಾಲಕ್ಷ್ಮಿ ಪ್ರಾರ್ಥನೆಗೆ ಸಕಾಲವಾಗಿದೆ. ಪ್ರತಿ ಶುಕ್ರವಾರ ಲಕ್ಷ್ಮಿಯ ಪ್ರಾರ್ಥನೆಯನ್ನು ಮಾಡಬೇಕು. ಕಾರಣ ಏನಪ್ಪ ಅಂದರೆ ದೋಷ ನಿವಾರಣೆಗಾಗಿ ಅಂತ. ಲಕ್ಷ್ಮಿ ನಮ್ಮನ್ನು ಕಾಪಾಡೋದು ಬೇರೆ ವಿಚಾರ. ನಾನು ನನ್ನ ಮುಂದಿನ ಹೆಜ್ಜೆಗಳಲ್ಲಿ ತೊಡಕನ್ನು ಮಾಡಿಕೊಳ್ಳದ ಹಾಗೆ, ದೋಷಗಳನ್ನು ಮಾಡದ ಹಾಗೆ, ಹಾದಿ ತಪ್ಪದ ಹಾಗೆ ನಡಿಬೇಕಾಗಿದ್ದರೆ ಲಕ್ಷ್ಮಿಯ ಅನುಗ್ರಹ ಬೇಕಾಗುತ್ತೆ. ಯಾಕೆಂದರೆ ನಮಗೆ ಬುದ್ಧಿಲಕ್ಷ್ಮಿಯ ಕೃಪೆ ಬೇಕು. ಹೀಗಾಗಿ ಲಕ್ಷ್ಮಿ ಯಾವ ರೂಪದಲ್ಲಿದ್ದಾಳೆ, ಎಲ್ಲ ರೂಪದಲ್ಲಿದ್ದಾಳಾಕೆ. ಸದ್ಯಕ್ಕೆ ನಮಗೆ ಬೇಕಾಗಿರತಕ್ಕಂಥದ್ದು ಒಳ್ಳೆಯ ಏನು ದಾರಿಯಲ್ಲಿ ನಡೆಯುವಂಥ ಒಳ್ಳೆಯ ವಿವೇಚನೆಯನ್ನು ತಂದುಕೊಡುವಂಥ. ಹೀಗಾಗಿ ಲಕ್ಷ್ಮಿಯ ಪ್ರಾರ್ಥನೆಯನ್ನು ನಾವು ಇನ್ನೇನೋ ಸಂಪತ್ತೋ ಮತ್ತೊಂದೋ ಇವುಗಳ ಒಂದು ನಿರೀಕ್ಷೆಗಾಗಿ ಮಾಡುವುದನ್ನು ಬಿಟ್ಟು ನನ್ನ ಆಲೋಚನೆಗಳು ಪರಿ ಚೆನ್ನಾಗಿರಲಿ, ಪರಿಶುದ್ಧವಾಗಿರಲಿ, ಸಚ್ಚಿಂತನೆಗಳು ನನ್ನಲ್ಲಿ ಮೊಳೆಯಲಿ, ಬೆಳೆಯಲಿ ಅನ್ನೋ ದೃಷ್ಟಿಯಲ್ಲಿ ಲಕ್ಷ್ಮಿ ಆರಾಧನೆ ಮಾಡಿದ್ರೆ ನೋಡಿ, ಸಹಜವಾಗಿ ನಮಗೆ ಬೇಕಾಗಿರ್ತಕ್ಕಂಥ ಮಾರ್ಗ ಸಿಗುತ್ತೆ, ಬೇಕಾದವರು ಸಿಗ್ತಾರೆ ಮತ್ತು ನಮಗೇನು ಬೇಕೋ ಅದು ದೊರೀತಾ ಹೋಗುತ್ತೆ ಒಳ್ಳೆಯ ರೀತಿಯಲ್ಲಿ. ನಾವು ಬಿತ್ತಿದ್ದೇ ಬೇವು ಮಾವನ್ನು ನಿರೀಕ್ಷೆ ಮಾಡಿದ್ರೆ. ಹೀಗಾಗಿ ನಾವು ಸಂಕಲ್ಪ ಮಾಡುವಾಗಲೇ, ಭಗವತಿಯಲ್ಲಿ ನಿವೇದನೆ ಮಾಡಿಕೊಳ್ಳುವಾಗಲೇ ನನ್ನ ದಾರಿ ಸರಿ ಹೋಗುವ ಹಾಗೆ ನನ್ನ ಆಲೋಚನೆಗಳಿರಲಿ ಅಂತ ಪ್ರಾರ್ಥನೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ಆ ದೃಷ್ಟಿಯಲ್ಲಿ ಲಕ್ಷ್ಮೀ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದಿವಸ ಅಶ್ವಿನಿ ನಕ್ಷತ್ರ ನಕ್ಷತ್ರವು ತುಂಬ ಚೆನ್ನಾಗಿದೆ. ಹೀಗಾಗಿ ಒಳ್ಳೆಯ ಕಾಲವಿದ್ದಾಗ ಒಳ್ಳೆಯ ಆಲೋಚನೆಗಳಿಗೆ ನಾವು ತೊಡಗಬೇಕು. ಹೀಗಾಗಿ ಅಂಥ ಒಂದು ಅನುಗ್ರಹ ಲಕ್ಷ್ಮಿಯಿಂದ ಉಂಟಾಗಲಿ. ಮುಖ್ಯವಾಗಿ ಆಷಾಢದಲ್ಲಿ ನಾವು ಪ್ರಕೃತಿ ಲಕ್ಷ್ಮಿಯ ಆರಾಧನೆಯನ್ನು ಹೇಳಿದೆ. ಹೀಗಾಗಿ ಮಳೆ ಚೆನ್ನಾಗಾಗಲಿ. ಎಷ್ಟೋ ಕಡೆ ಈಗಾಗಲೇ ತುಂಬಿಬಿಟ್ಟಿದ್ದಾವೆ. ಮಳೆ ಎಲ್ಲಿಗೆ ಬೇಕೋ ಅಲ್ಲೇ ಆಗಬೇಕಾಗಿದೆ ವಸ್ತುತಃ ಪಾಪ. ಹೀಗಾಗಿ ಅಂಥ ಬರಪ್ರದೇಶಗಳು ಅಂತ ಪರಿಗಣಿಸಲ್ಪಟ್ಟಿರೋ ಕಡೆ ಮಳೆಯಾಗಲಿ ಅಂತ, ಅಂಥ ಲೋಕವೂ ಚೆನ್ನಾಗಿರಬೇಕು ಅಂತ ಪ್ರಾರ್ಥನೆ ಇರಬೇಕು. ನಾನು ಬೆಂಗಳೂರಲ್ಲಿ ತುಂಬ ಚೆನ್ನಾಗಿದೆ, ಇಲ್ಲೊಂದು ಬಿಸಿಲಿದ್ದು ಬಿಡಲಿ, ಹಿತವಾದ ವಾತಾವರಣ ಇದ್ದು ಬಿಡಲಿ ಅಂತ ಅಂದುಕೊಂಡ್ರೆ ಆಗಲ್ಲ. ಎಲ್ಲ ಆಯಾ ಊರುಗಳಲ್ಲಿ ಏನೇನು ನಿರೀಕ್ಷೆ ಇದೆಯೋ ಅದರದರ ಫಲ ಆ ಲಕ್ಷ್ಮಿಯಿಂದಲೇ ಆಗಬೇಕು. ಮಳೆ ಅಂದರೂ ಲಕ್ಷ್ಮಿ ಬೇಕು, ಬೆಳೆ ಅಂದರೂ ಲಕ್ಷ್ಮಿ ಬೇಕು, ಅದು ಒಳ್ಳೆ ಸಂಪತ್ತು ಬರಬೇಕು ಅಂದರೂ ಲಕ್ಷ್ಮಿ ಬೇಕು. ಎಲ್ಲದರ ಆಕರವಾಗಿಬಿಟ್ಟಿದ್ದಾಳೆ ಆಕೆ. ಹೀಗೆ ಲಕ್ಷ್ಮೀ ಪ್ರಾರ್ಥನೆಯನ್ನು ನಾವು ಮಾಡಿದ್ರೆ ಮತ್ತೊಬ್ಬರಿಗೂ ಸಹಕಾರ, ನಮಗಷ್ಟೇ ಅಲ್ವಲ್ಲ, ನಾವಷ್ಟೇ ಅಲ್ವಲ್ಲ, ಸಮಾಜದಲ್ಲಿ ಇದ್ದೀವಿ ಅಂದರೆ ಪರಸ್ಪರ ಅವಲಂಬನೆ ಇದೆ ನಮಗೆ. ಹೀಗಾಗಿ ನಾವು ಕೊಟ್ಟು ತೆಗೆದುಕೊಳ್ತಾ ಇದ್ದೀವಿ ಅಂತಂದರೆ ಅವ್ರು ಬೇಕಾಗತ್ತೆ. ಹೀಗಾಗಿ ಇದು ಪರಸ್ಪರ ಅವಲಂಬನೆಯಿಂದ ನಿಂತಿದೆ. ಹೀಗಾಗಿ ಎಲ್ಲರೂ ಚೆನ್ನಾಗಿರಲಿ, ಅದಕ್ಕೆ ಹೇಳೋದಲ್ವ ಲೋಕ ಸಮಸ್ತ ಸುಖಿನೋ ಭವಂತು ಅಂತ. ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಸುಭಿಕ್ಷವಾಗಿರಲಿ ಅಂತಲೇ ನಮ್ಮ ಪ್ರಾರ್ಥನೆಗಳೆಲ್ಲ ಇರೋದು. ಆ ದೃಷ್ಟಿಯಲ್ಲಿ ಒಳ್ಳೆಯ ಮಳೆಯಾಗಲಿ, ಹಿತವಾಗಿರಲಿ, ಕೊಚ್ಕೊಂಡು ಹೋಗದೇ ಇರಲಿ, ಎಷ್ಟು ಬೇಕೋ ಅಷ್ಟು ಹದವಾಗಿ ಉಂಟಾಗಲಿ ಅಂತ ಲಕ್ಷ್ಮೀ ಪ್ರಾರ್ಥನೆ. ಇದನ್ನು ನಾವು ಮಾಡೋಣ. ನಮ್ಮ ಮನೆಯಲ್ಲಿ ಕುಳಿತು ಮಾಡುವ ಪ್ರಾರ್ಥನೆ ನನಗಷ್ಟೇ ಅಲ್ಲ, ಲೋಕಕ್ಕೂ ಆಗಿರಬೇಕು. ಈ ರೀ ಈ ದೃಷ್ಟಿಯಲ್ಲಿ ಲಕ್ಷ್ಮೀ ಪ್ರಾರ್ಥನೆ ಮಾಡಿಕೊಳ್ಳಿ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ರಾಧಿಕಾ ಅವರು ತುಮಕೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಎರಡು ಆರು ಸಾವಿರದ ಒಂಬೈನೂರ ತೊಂಬತ್ತೇಳು, ಸಮಯ ಏಳು ಗಂಟೆ ಸಂಜೆ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ರಾಧಿಕಾ ಅವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ, ಜಾತಕ ನೋಡೋಣ. ನೋಡಿ, ಜಾತಕವನ್ನು ಗಮನಿಸಿದಾಗ ಇದು ವೃಶ್ಚಿಕ ಲಗ್ನವಾಗಿದೆ. ಲಗ್ನದಿಂದ ಸಪ್ತಮಾಧಿಪತಿ ಸಪ್ತಮಾಧಿಪತಿ ನಿಮ್ಮ ಜಾತಕದಲ್ಲಿ ಅಷ್ಟಮದಲ್ಲಿದ್ದಾನೆ. ಶಾಸ್ತ್ರದಲ್ಲಿ ಒಂದು ಮಾತಿದೆ, ಏನು? ದಾರೇಶೇ ಮೃತ್ಯುಭಾವಸ್ತೆ ಜಾತೋ ದಾರಸುಖೋಜ್ಜಿತಃ ಅಂತ. ಈ ವಿವಾಹದ ಅಧಿಪತಿ ಅಷ್ಟಮದಲ್ಲಿರುವುದು ಸ್ವಲ್ಪ ತೊಡಕು. ಅದನ್ನೇ ಇದನ್ನು ಹೇಳಿದೀನು. ಆ ಆತ ಅಂಥ ವ್ಯಕ್ತಿಗೆ ಏನಾಗುತ್ತಪ್ಪ ಅಂತಂದರೆ ವಿವಾಹ ಸೌಖ್ಯ ಅನ್ನೋದು ಹಾಳಾಗುತ್ತೆ ಅಂತ. ಇಲ್ಲಿ ರವಿ ಕೂಡ ಇದ್ದಾನೆ, ಎರಡೂ ಸ್ವಲ್ಪ ದೋಷಕಾರಿ. ಹೀಗಾಗಿ ರವಿ ಶುಕ್ರ ಶಾಂತಿ ನಿಮ್ಮ ಜಾತಕ ನಿರೀಕ್ಷೆ ಮಾಡ್ತಾ ಇದೆ. ದಯವಿಟ್ಟು ಇದನ್ನು ಮಾಡಿಸಿ. ಚಂದ್ರದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥ ತಮಗೆ ರಾಹುವಿನ ಭುಕ್ತಿ ನಡೀತಾ ಇದೆ. ನೋಡಿ, ಈ ಈ ಗ್ರಹಶಾಂತಿಯಿಂದ ನಿಮಗೆ ಅನುಕೂಲ ಉಂಟಾಗುತ್ತೆ. ಅಕ್ಟೋಬರ್ ವೇಳೆಗೆ ನಿಮಗೊಂದು ದಾರಿ ಸಾಧ್ಯತೆ ಉಂಟಾಗುತ್ತೆ. ಗ್ರಹದೋಷ ನಿವಾರಣೆ ಮಾಡಿಸಿ, ರವಿ ಶುಕ್ರ ಶಾಂತಿ ಮಾಡಿಸಿ, ದಾರಿ ಆಗಿಬಿಡುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಧಾತ್ರಿ ಅವರು ಬಳ್ಳಾರಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಮೂರು, ಸಮಯ ನಾಲ್ಕು ಗಂಟೆ ಒಂಬತ್ತು ನಿಮಿಷ ಸಂಜೆ. ಅವರ ಪ್ರಶ್ನೆ ಕೆಲಸ ಮತ್ತು ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಧಾತ್ರಿಯವರ ಪ್ರಶ್ನೆ ಕೆಲಸ ಮತ್ತು ವಿವಾಹದ ಬಗ್ಗೆ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ತಮ್ಮದು ಕನ್ಯಾ ಲಗ್ನವಾಗಿದ್ದು ಲಗ್ನದಿಂದ ಕರ್ಮಾಧಿಪತಿ ಅಷ್ಟಮದಲ್ಲಿದ್ದಾನೆ. ವೃತ್ತಿಗೆ ಸ್ವಲ್ಪ ತೊಂದರೆಗಳಿದೆ ನಿಮಗೆ, ಬಹಳ ಬೇಗ ಸಿಗೋದಿಲ್ಲ, ಅಂದ್ಕೊಂಡಿದ್ದು ಸಿಗೋದಿಲ್ಲ, ಮತ್ತು ನೀವು ಎಲ್ಲಿ ಕೆಲಸಕ್ಕೆ ಹೋಗ್ತೀರೋ ಅಲ್ಲಿ ತೊಡಕನ್ನು ಕಾಣ್ತಕ್ಕಂಥದ್ದು ಈ ಥರದ್ದಿದೆ. ಯಾಕೆಂದರೆ ಕರ್ಮಾಧಿಪತಿ ದುಸ್ಥಾನದಲ್ಲಿದ್ದಾನೆ. ಯದ್ಭಾವನಾಥೋ ರಿಪುರಂದ್ರ ರಿಪ್ಪೆ ತದ್ಭಾವನಾಶಂ ಅಂತ ಒಂದು ಮಾತಿದೆ. ಈ ಕಾರಣದಿಂದಾಗಿ ಅಲ್ಲಿ ಶನೈಶ್ಚರ ಬೇರೆ ಇದ್ದಾನೆ. ಹೀಗಾಗಿ ವಿಳಂಬಗತಿಯಲ್ಲಿ ನಿಧಾನ ಕೆಲಸಗಳೆಲ್ಲ ಯಾವುದು ಬೇಗ ಬೇಗ ಆಗೋದಿಲ್ಲ, ಲಘು ಬಗೆಯಲ್ಲಿ ಆಗಲ್ಲ ನಿಮಗೆ. ಇದಕ್ಕೇನಪ್ಪ ಪರಿಹಾರ ಅಂದರೆ, ವಿಷ್ಣು ಸನ್ನಿಧಾನಕ್ಕೆ ಸ್ವಲ್ಪ ತಿಲ ತೈಲ ಜೊತೆಗೆ ಹೆಸರು ಕಾಳು ಇದನ್ನು ತಗೊಂಡು ಹೋಗಿ ಪ್ರತಿ ಬುಧವಾರ ಬುಧವಾರ ವಿಷ್ಣು ಸನ್ನಿಧಾನಕ್ಕೆ ಕೊಡಿ. ಹನ್ನೆರಡು ಬುಧವಾರ ನಿರಂತರವಾಗಿ ಮಾಡಿ, ಮಧ್ಯದಲ್ಲಿ ಬ್ರೇಕ್ ಮಾಡಬೇಡಿ. ಇದನ್ನು ಮಾಡಿ ವೃತ್ತಿಗೆ ಸಂಬಂಧಿಸಿದಾಗ ಅನುಕೂಲ ಉಂಟಾಗುತ್ತೆ. ಇನ್ನು ವಿವಾಹಕ್ಕೆ ಸಂಬಂಧಿಸಿದಾಗ ತುಂಬ ಚೆನ್ನಾಗಿದೆ, ತುಂಬ ಅನುಕೂಲ ಉಂಟಾಗುತ್ತೆ. ವಿವಾಹ ನಂತರ ನಿಮಗೆ ಒಳ್ಳೆಯ ಭಾಗ್ಯ ಇದೆ. ಈಗ ಸೆಪ್ಟೆಂಬರ್ ನಂತರ ವಿವಾಹಕ್ಕೆ ಒಳ್ಳೆಯ ಕಾಲ ನಿಮಗೆ. ಹೀಗಾಗಿ ನಿಮಗೆ ಸೆಪ್ಟೆಂಬರ್ ನಂತರ ಮದುವೆಗೆ ಪ್ರಯತ್ನ ಪಟ್ಟರೆ ಒಳ್ಳೆಯ ಕುಟುಂಬ ಸೇರಿಕೊಳ್ತೀರ, ತುಂಬ ಚೆನ್ನಾಗಿರ್ತೀರ. ವಿವಾಹದ ಅಧಿಪತಿ ತುಂಬ ಚೆನ್ನಾಗಿದ್ದಾನೆ, ಲಾಭದಲ್ಲಿದ್ದಾನೆ, ಇದು ತುಂಬ ಲಾಭವನ್ನು ತಂದುಕೊಡುತ್ತೆ. ವಿವಾಹ ನಂತರ ನೀವು ಸೌಖ್ಯವಾಗಿರ್ತೀರ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಹರೀಶ್ ಅವರು ಮೈಸೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೇಳು ಐದು ಸಾವಿರದ ಒಂಬೈನೂರ ತೊಂಬತ್ತು, ಸಮಯ ಐದು ಗಂಟೆ ಮೂವತ್ತು ನಿಮಿಷ ಸಂಜೆ. ಅವರ ಪ್ರಶ್ನೆ, ಮದುವೆ ಯಾವಾಗತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಹರೀಶ್ ಅವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿದೆ, ಮದುವೆ ಯಾವಾಗ ಆಗುತ್ತೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ತುಲಾ ಲಗ್ನವಾಗಿದೆ. ಲಗ್ನದಿಂದ ಸಪ್ತಮ ಸ್ಥಾನದಲ್ಲಿ ಭಾಗ್ಯಾಧಿಪತಿ ಬುಧ ಇದ್ದಾನೆ, ವ್ಯಯಾಧಿಪತಿಯೂ ಹೌದು. ಶುಕ್ರನೂ ಇದ್ದಾನೆ ಅಷ್ಟಮಾಧಿಪತಿ. ಇದು ಸ್ವಲ್ಪ ತೊಡಕೆ. ಹೀಗಾಗಿ ಶುಕ್ರ ಬುಧ ಈ ಎರಡು ಗ್ರಹ ಮತ್ತು ಕುಜ, ಕುಜನೂ ಷಷ್ಠದಲ್ಲಿದ್ದಾನೆ. ಈಗಷ್ಟೇ ಹೇಳಿ ಯದ್ಭಾವನಾಥೋ ರಿಪುರಂದ್ರ ರಿಪ್ಪೆ ಅಂತ. ಆರನೇ ಮನೆಯಲ್ಲಿದ್ದಾನೆ ಕುಜ, ಅದು ವಿವಾಹದ ಅಧಿಪತಿ. ಕುಜ ಶುಕ್ರ ಬುಧ ಈ ಗ್ರಹಶಾಂತಿ ಖಂಡಿತ ಬೇಕು. ಇದನ್ನು ಮಾಡಿಸಿ. ಸ್ವಲ್ಪ ಕಹಿ ಪ್ರಮಾಣದಲ್ಲಿ ಕಹಿಯಾಗಿದೆ ನಿಮ್ಮ ಆ ಭಾವ, ವಿವಾಹ ಭಾವಕ್ಕೆ ಮಸಿ ಬಳಿದು ಬಿಟ್ಟರೆ ಹೇಗಿರುತ್ತೆ ಆ ಥರ ಆಗಿಬಿಟ್ಟಿದೆ ಈ ಗ್ರಹಗಳಿಂದಾಗಿ. ಅದನ್ನು ನಿವಾರಣೆ ಮಾಡ್ಕೋಬೇಕು ಅಂದರೆ ಗ್ರಹಶಾಂತಿಯಿಂದ ಸಾಧ್ಯವಾಗುತ್ತೆ. ಹೀಗಾಗಿ ಅದನ್ನು ಮಾಡಿ. ಈಗ ಪ್ರಸ್ತುತ ಬುಧ ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಶುಕ್ರನ ಕಾಲ. ನಂಗನ್ಸುತ್ತೆ ಮುಂದಿನ ಆಗಸ್ಟ್ ವೇಳೆಗೆ ಖಂಡಿತ ವಿವಾಹ ಆಗುತ್ತೆ. ಯೋಚನೆ ಬೇಡಿ, ಇಷ್ಟು ಕಾಲ ಆಗಿದೆಯಲ್ಲಪ್ಪ ಅಂತ ಆತಂಕ ಉಂಟಾಗುತ್ತೆ ಪಾಪ. ಆ ನಿರೀಕ್ಷೆ ಇದ್ದಾಗ, ಅದು ಸಿಗದೇ ಇದ್ದಾಗ ಭಯ ಶುರುವಾಗುತ್ತೆ, ಆತಂಕ ಬರ್ತದೆ, ತಲೆ ಮೇಲೆ ಕೈ ಹೊತ್ಕೊಳ್ಳೋಕೆ ಕೂತ್ಕೊಳ್ಳೋಕ್ಕಾಗತ್ತೆ. ಇದು ನಿವಾರಣೆ ಆಗುತ್ತೆ, ಯೋಚನೆ ಮಾಡಬೇಡಿ. ಕುಜ ಶುಕ್ರ ಬುಧ ಈ ಗ್ರಹಶಾಂತಿ ದಯವಿಟ್ಟು ಮಾಡಿಸಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಚೇತನ ಅವರು ಶಿವಮೊಗ್ಗದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಎರಡು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ಮೂರು, ಸಮಯ ಐದು ಗಂಟೆ ಇಪ್ಪತ್ತು ನಿಮಿಷ ಸಂಜೆ. ಅವರ ಪ್ರಶ್ನೆ, ಆರೋಗ್ಯದಲ್ಲಿ ಚೇತರಿಕೆ ಯಾವಾಗತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಜೊತೆಗೆ ಕೆಲಸದಲ್ಲಿ ಟ್ರಾನ್ಸ್ಫರ್ ಯಾವಾಗತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಚೇತನ ಅವರ ಪ್ರಶ್ನೆ, ಆರೋಗ್ಯದಲ್ಲಿ ಚೇತರಿಕೆ ಯಾವಾಗಾಗುತ್ತೆ, ಟ್ರಾನ್ಸ್ಫರ್ ಯಾವಾಗ ಆಗುತ್ತೆ ನೋಡೋಣ.
ನೋಡಿ, ತಮ್ಮ ಜಾತಕವನ್ನು ಪರಿಶೀಲಿಸಿದರೆ ಈಗ ತಮಗೆ ಶನಿ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ರಾಹು ಭುಕ್ತಿ. ಎರಡು ಸಾವಿರದ ಇಪ್ಪತ್ತೇಳು ಜೂನ್ವರೆಗೆ ನಿಮಗೆ ರಾಹು ನಡೀತಾ ಇದೆ. ರಾಹು ನಿಮಗೆ ಸ್ವಲ್ಪ ತೊಂದರೆ ಉಂಟು ಮಾಡುವ ಜಾಗದಲ್ಲಿದ್ದಾನೆ. ಪಂಚಮ ಸ್ಥಾನದ ರಾಹು ಸ್ವಲ್ಪ ಮಾನಸಿಕವಾಗೂ ಕುಗ್ಗಿಸ್ಬಿಡ್ತಾನೆ, ಆರೋಗ್ಯದಲ್ಲೂ ಸ್ವಲ್ಪ ತೊಡಕು ಮಾಡ್ತಾನೆ. ಹೀಗಾಗಿ ನೀವೊಂದು ರಾಹುಗ್ರಹ ಶಾಂತಿ, ಆಶ್ಲೇಷ ಬಲಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಇದನ್ನು ಮಾಡಿಸೋದ್ರಿಂದ ನಿಮಗೊಂದು ಪುಷ್ಟಿ ಬರುತ್ತೆ. ದಯವಿಟ್ಟು ಮಾಡಿಸಿ. ಯಾವಾಗ ಅನುಕೂಲ ಆಗುತ್ತೆ ಅಂತಂದರೆ ಆಗಲೇ ಇಪ್ಪತ್ತ ಏಳರ ನಂತರದಲ್ಲಿ ನಿಮಗೆ ಸಾಧ್ಯತೆ ಇದೆ, ಅನುಕೂಲದ ಸಾಧ್ಯತೆ ಇದೆ. ಇಪ್ಪತ್ತೇಳು ಜೂನ್ ನಂತರದಲ್ಲಿ ಎರಡು ವರ್ಷ ಸ್ವಲ್ಪ ವೀಕ್ ಆಗಿದೆ. ಹೀಗಾಗಿ ಅಲ್ಲಿವರೆಗೆ ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡ್ತಾ ಬನ್ನಿ, ಅದರಿಂದ ನಿಮಗೆ ಬಲ ಬರುತ್ತೆ. ಪ್ರತಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಸ್ವಲ್ಪ ಕೊಬ್ಬರಿ ಕಲ್ಲು ಸಕ್ಕರೆ ಕೊಟ್ಟು ಬನ್ನಿ. ಇವೆರಡೂ ನಿಮಗೆ. ಮತ್ತು ಸುಬ್ರಹ್ಮಣ್ಯ ಕವಚವನ್ನು ಕೇಳಿಸ್ಕೊಳ್ಳಿ. ಸುಬ್ರಹ್ಮಣ್ಯ ಕವಚ ತಪ್ಪದೇ ಕೇಳಿಸ್ಕೊಳ್ಳೋದು. ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಪ್ರತಿ ಮಂಗಳವಾರ ಕೊಬ್ಬರಿ ಕಲ್ಲು ಸಕ್ಕರೆ ಕೊಡೋದು, ಇದು ಮೇಜರ್, ಪ್ರತಿ ವಾರ ಮಾಡ್ತಕ್ಕಂಥದ್ದು. ಇನ್ನು ಆರೋಗ್ಯ ದೃಷ್ಟಿಯಿಂದ ರಾಹು ಆಶ್ಲೇಷ ಬಲಿ ಮಾಡಿಸಿದ್ರೆ ತುಂಬ ಪುಷ್ಟಿಪ್ರದ, ಮಾಡಿಸಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಜೀವನ ಅವರು ಅರಸೀಕೆರೆಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಎಂಟು, ಸಮಯ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ ಸಂಜೆ. ಅವರ ಪ್ರಶ್ನೆ, ಸ್ವಂತ ಮನೆ, ಕೆಲಸ ಮತ್ತು ಆರೋಗ್ಯದ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಜೀವನ್ ಅವರ ಪ್ರಶ್ನೆ, ಸ್ವಂತ ಮನೆ, ಆರೋಗ್ಯ, ಕೆಲಸದ ಬಗ್ಗೆ ಕೇಳಿದ್ದಾರೆ. ಜಾತಕ ನೋಡೋಣ. ನೋಡಿ, ತಮಗೆ ತಮ್ಮದು ಧನುರ್ಲಗ್ನವಾಗಿದೆ. ಲಗ್ನದ ಅಧಿಪತಿ ಲಗ್ನ ಸ್ಥಾನದಲ್ಲಿದ್ದಾನೆ, ಒಳ್ಳೆಯದು, ಹಂಸಯೋಗ. ಈಗ ಶುಕ್ರ ದಶೆಯಲ್ಲಿ ಶುಕ್ರ ಭುಕ್ತಿ ನಡೀತಾ ಇದೆ. ಶುಕ್ರ ನಿಮ್ಮ ಜಾತಕದಲ್ಲಿ ವೀಕ್ ಆಗಿದ್ದಾನೆ. ಶತ್ರು ಕ್ಷೇತ್ರದಲ್ಲಿ ನೀಚಾಭಿಲಾಷಿಯಾಗಿರುವಾಗ ಫಲ ಕಡಿಮೆ ಇರ್ತದೆ. ಹೀಗಾಗಿ ಯಾವಾಗಪ್ಪ ನಿಮಗೆ ಒಳ್ಳೆಯ ಫಲ ಬರುತ್ತೆ, ಯಾವಾಗ ನಿರೀಕ್ಷೆ ಮಾಡಬಹುದು ಅಂತಂದರೆ ಸ್ವಲ್ಪ ಕಾಲ ಕಾಯಬೇಕು. ನಿಮಗೆ ಚಂದ್ರ ರವಿ ಇಬ್ಬರೂ ಕೂಡ ಅಷ್ಟಮದಲ್ಲಿ ವ್ಯಯದಲ್ಲಿದ್ದಾರೆ. ಹೀಗಾಗಿ ಹತ್ತಿರದಲ್ಲಿ ನಿಮಗೆ ಒಳ್ಳೆಯ ಫಲ ಇದೆ ಅಂತ ಹೇಳಲಾರೆ. ಹೀಗಾಗಿ ಕಾಯಬೇಕು, ನೀವು ಕಾಯಬೇಕು. ಎಲ್ಲಿವರೆಗೂಪ್ಪ ಅಂತಂದರೆ ಮೂವತ್ತ್ಮೂರರವರೆಗೂ ಕಾಯಬೇಕಾಗುತ್ತೆ. ಎರಡು ಸಾವಿರದ ಮೂವತ್ತ್ಮೂರು ಕಳೆದ ನಂತರ ಮೂವತ್ತ್ನಾಲ್ಕರಿಂದ ಒಳ್ಳೆ ಕಾಲ ಬರುತ್ತೆ. ಅಲ್ಲಿವರೆಗೆ ನೀವು ಶಾಂತವಾಗಿ ಓದಿನ ಕಡೆ ಗಮನ ಕೊಡಿ. ಕಷ್ಟವಿದ್ದಾಗ ಇಂಥ ಕಾ ಬ್ಯಾಕ್ ಟು ಬ್ಯಾಕ್ ಸ್ವಲ್ಪ ಹೆಚ್ಚಿನ ಶ್ರಮ ಇದೆ ಅಂದಾಗ ನಾವು ತಾಳ್ಮೆಯಿಂದ ಕಳ್ಕೊಳ್ಳದೆ ತಾಳ್ಮೆಯಿಂದ ಇದ್ದು ಯಾವ ಕೆಲಸ ಮಾಡ್ತಾ ಇರ್ತೀವೋ ಅದರ ಕಡೆ ಗಮನ ಕೊಡೋದು, ಹೆಚ್ಚು ಅಭ್ಯಾಸ ಅಧ್ಯಯನ ಮಾಡೋದು, ಇದು ತುಂಬ ಒಳ್ಳೆಯದು. ಹೀಗಾಗಿ ಎಲ್ಲವನ್ನು ಪಕ್ಕಕ್ಕಿಟ್ಟು ಓದಲಿಕ್ಕೆ ಪ್ರಾರಂಭ ಮಾಡಿ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಚಂದ್ರ ಇರ್ತಕ್ಕಂಥದ್ದು, ವೃಷಭ ರಾಶಿಯಲ್ಲಿ ಶುಕ್ರ, ಮಿಥುನ ರಾಶಿಯಲ್ಲಿ ಗುರು, ಕರ್ಕಟಕ ರಾಶಿಯಲ್ಲಿ ರವಿ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ. ಸಿಂಹರಾಶಿಯಲ್ಲಿ ಕುಜ ಕೇತು ಜೊತೆಗೆ ಮಾಂದಿ ಉದಯಾಗಿದೆ. ಇನ್ನು ರಾಹು ಶನೈಶ್ಚರರು ಯಥಾಪ್ರಕಾರ ಕುಂಭಮೀನಗಳಲ್ಲಿದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಬಂಧುಗಳಿಂದ ತುಂಬ ಸಹಕಾರ ಇದೆ. ಈ ದಿವಸ ಸ್ನೇಹಿತರ ಜೊತೆಗೆ ತುಂಬ ಒಡನಾಟ, ತುಂಬ ಆತ್ಮೀಯವಾಗಿರುತ್ತೆ. ಕಷ್ಟ ಅಂದ ತಕ್ಷಣ ಆತ್ಕೊಳ್ಳೋದು ಯಾರಪ್ಪ ಅಂದರೆ ಸ್ನೇಹಿತರು ಅನ್ನೋದು ನಿಮಗೆ ಮನದಟ್ಟಾಗ್ಬಿಡುತ್ತೆ ಈ ದಿವಸ. ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗೆ ತುಂಬ ಉಪಕಾರದ ದಿನ ಈ ದಿವಸ. ನಿಮ್ಮ ಪ್ರಯಾಣ ಸೌಖ್ಯತೆಯಿಂದ ಇರ್ತದೆ. ವಿಹಾರ, ಪ್ರಯಾಣ, ಸಂತೋಷದ ಕಡೆಗೆ ನಿಮ್ಮ ಗಮ ಏನು ಗತಿ ಪ್ರಯಾಣ ಇರ್ತದೆ. ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಈ ದಿವಸ ನಿಮಗೆ ಕುಟುಂಬದಲ್ಲೂ ಒಳ್ಳೆಯ ಸಹಕಾರ ಸಿಗುತ್ತೆ. ಸಹೋದರಿಂದ ಸಹಕಾರ ತುಂಬ ಚೆನ್ನಾಗಿದೆ. ಸೇವಕರಿಂದ ಹೆಚ್ಚಿನ ಸಹಕಾರಗಳನ್ನು ನಿರೀಕ್ಷೆ ಮಾಡಬಹುದು. ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ನಿಧಾನಗತಿ ಇದೆ. ಆಂಜನೇಯನ ಪ್ರಾರ್ಥನೆ ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ಸ್ತ್ರೀಯರಿಗೆ ಹೆಚ್ಚಿನ ವ್ಯಯ ಇದೆ, ಹೆಚ್ಚಿನ ಅಲೆದಾಟವನ್ನು ಸೂಚಿಸ್ತಾ ಇದೆ. ಇನ್ನು ಜೊತೆಗೆ ಈ ದಿವಸ ನಿಮಗೆ ಪ್ರಯಾಣದಲ್ಲಿ ತೊಂದರೆಯನ್ನು ಸೂಚಿಸ್ತಾ ಇದೆ. ತುಂಬ ಕಾಯಬೇಕಾದ ಪರಿಸ್ಥಿತಿ ಬರಬಹುದು, ಅಥವಾ ಪ್ರಯಾಣದ ಮಧ್ಯೆಯೇ ಏನೋ ತಕಾದೆ ತಕರಾರುಗಳು ಶುರುವಾಗಿಬಿಡಬಹುದು. ಮನಸ್ಸಿಗೆ ಬೇಸರ ಇದೆ ಈ ದಿವಸ. ಸ್ನೇಹಿತರ ಜೊತೆಗೂ ಅಷ್ಟೇ ಸ್ವಲ್ಪ ಮನಸ್ತಾಪ, ಭಿನ್ನಾಭಿಪ್ರಾಯ ಬರುತ್ತೆ ಈ ದಿವಸ. ಜಗಳ ಆಡ್ಕೊಂಡ್ಬಿಟ್ಟೆ ಆ ರೀತಿಯ ಒಂದು ವಾತಾವರಣ ಇರ್ತದೆ. ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಚೆನ್ನಾಗಿದೆ. ವೃತ್ತಿಯಲ್ಲಿ ಒಳ್ಳೆಯ ಶುಭ ಫಲ ನಿರೀಕ್ಷೆ ಮಾಡಬಹುದು ಈ ದಿವಸ. ವಾಕ್ ಮಾತು ಮಾತಿನ ಚಾತುರ್ಯತೆ ತುಂಬ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕರವಾಗಿದೆ. ಹಣಕಾಸಿನ ಅನುಕೂಲವೂ ತುಂಬ ಚೆನ್ನಾಗಿದೆ ಈ ದಿವಸ. ಪ್ರಾರ್ಥನೆಗೆ ದಿವಸ ದಿವಸ ಗ್ರಾಮದೇವತಾ ದರ್ಶನ ಮಾಡಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ವಾಗ್ಬಲ ತುಂಬ ಚೆನ್ನಾಗಿದೆ. ಮಾತನಾಡಿ ಗೆಲುವು. ಕೋರ್ಟು ಕಚೇರಿಗಳಲ್ಲಿ ಇರ್ತಕ್ಕಂಥವರಿಗೆ ಜಯ ಇದೆ ನೋಡಿ ಈ ದಿವಸ. ಇನ್ನು ವೃತ್ತಿಯಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ. ಧನಲಾಭ ಇದೆ. ಸ್ತ್ರೀಯರಿಗೆ ಹೆಚ್ಚಿನ ಧನಲಾಭ ಮತ್ತು ಹಿರಿಯರಿಂದ ಒಳ್ಳೆಯ ಮಾರ್ಗದರ್ಶನ, ಅನುಕೂಲ, ನೀವು ಅಂದುಕೊಂಡದ್ದು ಸಾಧ್ಯತೆ ಸಾಧಿಸ್ತಕ್ಕಂಥದ್ದು ಅಂಥದ್ದೊಂದು ಫಲ ಇದೆ ಈ ದಿವಸ. ಸ್ವಲ್ಪ ಮಟ್ಟಿಗೆ ಥ್ರೋಟ್ ಇನ್ಫೆಕ್ಷನ್ ಆಗಬಹುದು, ಗಂಟಲು ಸ್ವಲ್ಪ ತೊಂದರೆ ಉಂಟಾಗಬಹುದು, ಹುಷಾರು. ಅದರ ಹೊರತಾಗಿ ಇನ್ನೇನು ಹೆಚ್ಚಿನ ತೊಡಕೇನೂ ಇಲ್ಲ, ಚೆನ್ನಾಗಿದೆ, ಹೆಚ್ಚಿನ ಪಾಲು ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಆರೋಗ್ಯದ ದೃಷ್ಟಿಯಿಂದ ಸುಬ್ರಹ್ಮಣ್ಯ ಪ್ರಾರ್ಥನೆ, ಸುಬ್ರಹ್ಮಣ್ಯ ಕವಚ ಕೇಳಿಸ್ಕೋಬಹುದು. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳು, ಸ್ತ್ರೀಯರಿಗೆ ತುಂಬ ಸಹಕಾರಗಳು, ಹೊಸ ಕೆಲಸಕ್ಕೆ ಪ್ರಯತ್ನಗಳು ಇವೆಲ್ಲ ಸಾಧ್ಯತೆ ಇದೆ. ಆದರೆ ಈ ದಿವಸ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ. ಮಾತು, ಕೋಪ, ಒರಟುತನ, ಕುಟುಂಬ ಘರ್ಷಣೆ, ವಿದ್ಯಾರ್ಥಿಗಳು ತೊಂದರೆ ಉಂಟು ಮಾಡ್ತಕ್ಕಂಥದ್ದು, ಇನ್ನೇನೋ ಗಲಾಟೆ ಘರ್ಷಣೆ ಮನೆಗೆ ತನಕ ಬಂದುಬಿಡ್ತಕ್ಕಂಥದ್ದು, ಈ ಥರದ್ದೆಲ್ಲ ಇದೆ. ಹೀಗಾಗಿ ಎಚ್ಚರವಾಗಿರಬೇಕು. ಇನ್ನು ಉಳಿದ ಹಾಗೆ ದಿವಸ ದಾಂಪತ್ಯದಲ್ಲೂ ಅಷ್ಟೇ ಸ್ವಲ್ಪ ಮಟ್ಟಿಗೆ ಅಸಮಾಧಾನ ಇದೆ, ಆತಂಕ ಬೇಡ. ಆದರೆ ವಸ್ತ್ರ ವ್ಯಾಪಾರಿಗಳಿಗೆ ತುಂಬ ಲಾಭದಾಯಕವಾಗಿದೆ. ಹಾಲು ಹೈನುಗಾರರಿಗೆ ವ್ಯಾಪ್ ಲಾಭದಾಯಕವಾಗಿದೆ. ಪ್ರಾರ್ಥನೆಗೆ ದಿವಸ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಆರೋಗ್ಯ ವ್ಯತ್ಯಾಸ ಸೂಚಿಸ್ತಾ ಇದೆ, ಹುಷಾರು. ಕಣ್ಣಿನ ಬಾಧೆ ಸೂಚಿಸ್ತಾ ಇದೆ. ಇದರ ಹೊರತಾಗಿ ದಿವಸ ದೈವಾನುಕೂಲ, ಯಾವತ್ತೋ ದೇವತಾ ಕ್ಷೇತ್ರ ದರ್ಶನ, ಸಜ್ಜನರ ಭೇಟಿಯಾಗ್ತಕ್ಕಂಥದ್ದು, ಕೆಲಸ ಕಾರ್ಯಗಳಲ್ಲಿ ತುಂಬ ಉತ್ಕೃಷ್ಟವಾದ ಸಹಾಯ ಸಿಗ್ತಕ್ಕಂಥದ್ದು, ಉತ್ತಮ ಸಹಾಯ, ಲಾಭವನ್ನು ನಿರೀಕ್ಷೆ ಮಾಡಬಹುದು. ಮಕ್ಕಳಿಂದ ಲಾಭ ಮತ್ತು ಒಳ್ಳೆಯ ಫಲ ನಿರೀಕ್ಷೆ ಮಾಡಬಹುದು. ಈ ದಿವಸ ಚೆನ್ನಾಗಿದೆ.
ಪ್ರಾರ್ಥನೆಗೆ ಆದಿತ್ಯ ಹೃದಯ ಹೇಳ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ತುಂಬ ಲಾಭದಾಯಕವಾಗಿದೆ, ನಷ್ಟವೂ ಇದೆ. ಲಾಭ ನಷ್ಟ ಎರಡೂ ಸಮಾನವಾಗಿದೆ ಈ ದಿವಸ. ಸ್ತ್ರೀಯರಿಗೆ ಸ್ವಲ್ಪ ಸಂಕಟ, ವ್ಯಥೆ, ಸೋಲು, ಹಿನ್ನಡೆ ಉಂಟಾಗ್ತಕ್ಕಂಥದ್ದು, ಅದರಿಂದ ಬೇಸರ ಇದನ್ನು ಸೂಚಿಸ್ತಾ ಇದೆ. ಕೆಲಸಗಳಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ, ಅನುಕೂಲದ ವಾತಾವರಣ, ಹಿರಿಯರ ಸಹಕಾರ, ಒಳ್ಳೆಯ ಮಾರ್ಗದರ್ಶನ, I ಟಿಯಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಈ ದಿವಸ ನೋಡಿ ಅಕ್ಕಿ ದಾನ ಮಾಡಿ ಅಮ್ಮನವರ ಸನ್ನಿಧಾನಕ್ಕೆ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಕ್ಲೆವರ್, ತುಂಬ ಜಾಣ್ಮೆಯಿಂದ ಕೆಲಸ ಮಾಡ್ತೀರಾ ಈ ದಿವಸ, ಚೆನ್ನಾಗಿದೆ. ಸಂಗಾತಿಯ ಸಹಕಾರ, ಅನ್ಯೋನ್ಯತೆ, ಬಾಂಧವ್ಯ ತುಂಬ ಚೆನ್ನಾಗಿರ್ತದೆ. ಈ ದಿವಸ ಸ್ನೇಹಿತರ ಸಹಕಾರ ಚೆನ್ನಾಗಿದೆ. ಸ್ವಲ್ಪ ಮಟ್ಟಿಗೆ ಉದರ ಬಾಧೆ ಬರಬಹುದು, ಹುಷಾರು. ಅದರ ಹೊರತಾಗಿ ಲಾಭದಾಯಕವಾಗಿದೆ. ವಿದೇಶ ವಹಿವಾಟಿನ ಲಾಭ, ವ್ಯವಹಾರಗಳಲ್ಲಿ ಲಾಭ, ಹಾಲು ಹೈನು ಕ್ಷೇತ್ರದಲ್ಲಿ ತುಂಬ ವಿಶೇಷವಾದ ಅನುಕೂಲಗಳು, ಸ್ತ್ರೀಯರಿಗೆ ಬಲ, ಇದೆಲ್ಲ ಚೆನ್ನಾಗಿದೆ. ಲಲಿತಾ ಪ್ರಾರ್ಥನೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಾಂಪತ್ಯದಲ್ಲಿ ಅನುರಾಗ, ಅನ್ಯೋನ್ಯತೆ, ಹಿತವಾದ ವಾತಾವರಣ ಇದೆ. ಇನ್ನು ವೃತ್ತಿಯಲ್ಲಿ ಸ್ವಲ್ಪ ಕಿರಿಕಿರಿ ಇದೆ ಈ ದಿವಸ. ವಿಘ್ನಗಳು, ಕಲಹಗಳು, ಘರ್ಷಣೆ ತಾರಕಕ್ಕೆ ಹೋಗಬಹುದು, ಗಲಾಟೆ ಆಗಬಹುದು, ಬೆಂಕಿ ಸಂಬಂಧಿ ತೊಂದರೆಗಳುಂಟಾಗಬಹುದು. ಕೆಲಸ ಕಾರ್ಯಗಳಲ್ಲಿರತಕ್ಕಂಥವರಿಗೆ ಈ ಎಲೆಕ್ಟ್ರಿಕ್ ರಿಲೇಟೆಡ್ ಕೆಲಸ ಮಾಡೋರು ಹುಷಾರಾಗಿರಿ. ಇನ್ನು ಈ ದಿವಸ ನಮಗೆ ಸ್ನೇಹಿತರ ಸಹಕಾರ ಇತ್ಯಾದಿ ಎಲ್ಲ ಅನುಕೂಲಕರವಾಗಿದೆ. ಪ್ರಾರ್ಥನೆಗೆ ದಿವಸ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ಬುದ್ಧಿ ಚುರುಕಾಗಿರ್ತದೆ. ಸ್ತ್ರೀಯರಿಗೆ ಆಲೋಚನಾ ಶಕ್ತಿ ಹೆಚ್ಚು. ಹೈಯರ್ ಸ್ಟಡೀಸ್ ಮಾಡೋರಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಒಳ್ಳೆಯ ಸಲಹೆ ಸಿಗುತ್ತೆ. ಉತ್ತಮ ಗುರು ಶಿಷ್ಯರ ಬಾಂಧವ್ಯ ಉತ್ತಮವಾಗಿರುತ್ತೆ. ವೃತ್ತಿಯಲ್ಲೂ ಅನುಕೂಲದ ವಾತಾವರಣ ಕಾಣ್ತೀರ, ಪರವಾಗಿಲ್ಲ. ಪ್ರಾರ್ಥನೆ ಈ ದಿವಸ ಈಶ್ವರನ ಆರಾಧನೆ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ಈ ದಿವಸ ನಿಮಗೆ ಪ್ರಯಾಣದ ಸೌಖ್ಯತೆ ತುಂಬ ಚೆನ್ನಾಗಿದೆ. ಯಾವುದೇ ಜಂಜಡಗಳಿಲ್ಲದೆ ಸುಖವ ಪ್ರಯಾಣ, ಸ್ನೇಹಿತರಿಂದ ತುಂಬ ಸಹಕಾರ. ಈ ಹೈನುಗಾರರಿಗೆ ತುಂಬ ಚೆನ್ನಾಗಿದೆ, ವಿಶೇಷವಾದ ಲಾಭ ಗಳಿಕೆಗೆ ಅವಕಾಶ ಇದೆ ಈ ದಿವಸ. ಆದರೆ ವಾದ ಚರ್ಚೆಗಳಲ್ಲಿ ಸ್ವಲ್ಪ ತೊಂದರೆ, ಘರ್ಷಣೆ, ಕುಟುಂಬದಲ್ಲಿ ಒಂದು ಸ್ವಲ್ಪ ಕಲಹ, ಒಂಥರ ಕಲ ಕಲಹದ ವಾತಾವರಣದ ಕಾಣ್ತೀರ ಈ ದಿವಸ. ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿಕೊಳ್ಳಿ. ಕೆಲಸದಲ್ಲಿ ತುಂಬ ಚೆನ್ನಾಗಿದೆ, ಆತಂಕ ಬೇಡ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಈ ದಿವಸ ನಿಮಗೆ ಸಹೋದರ ಸೇವಕರ ಸಹಾಯ ತುಂಬ ಚೆನ್ನಾಗಿರ್ತದೆ. ಸಮಯ ಅಂದ ತಕ್ಷಣ ಯಾರೋ ಒಬ್ಬರು ಬಂದು ಸಹಾಯ ಮಾಡ್ತಾರೆ, ಆ ರೀತಿಯ ಒಂದು ಫಲ ಇದೆ. ಸಂಗಾತಿಯಲ್ಲಿ ತುಂಬ ವಿರೋಧ ಇದೆ ಈ ದಿವಸ, ಮನಸ್ತಾಪ, ಒಂದು ಸಣ್ಣ ಮಾತು ತುಂಬ ರಾಡಿ ಮಾಡುತ್ತೆ, ಆ ರೀತಿಯ ಇಲ್ಲಿದೆ. ಮತ್ತು ಈ ದಿವಸ ಔಷಧ ವ್ಯಾಪಾರಿಗಳು, ಅದರಲ್ಲೂ ಈ ಪ್ಯಾರಾಮೆಡಿಕಲ್ ಅಂತೀವಲ್ಲ, ಆ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಕಹಿ ವಾತಾವರಣ ಇದೆ. ಬೆಂಕಿಯ ಅವಘಡಗಳು ಉಂಟಾಗಬಹುದು, ಹುಷಾರು, ಎಚ್ಚರವಾಗಿರಿ. ಕೆಲಸಗಳಲ್ಲಿ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಹಿನ್ನಡೆ ಇದೆ. ಇದಕ್ಕೆ ಸುಬ್ರಹ್ಮಣ್ಯ ಪ್ರಾರ್ಥನೆಯನ್ನೇ ಮಾಡಿ, ಸುಬ್ರಹ್ಮಣ್ಯ ಕವಚವನ್ನು ಕೇಳಿಸ್ಕೊಳ್ಳಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ಧನ ಸಹಾಯ ತುಂಬ ಚೆನ್ನಾಗಿರ್ತದೆ. ಮಕ್ಕಳಿಂದ ವಿಶೇಷವಾದ ಅನುಕೂಲ ಕಾಣ್ತೀರಾ. ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಸಮೃದ್ಧವಾದ ಭೋಜನ ಅಂದುಕೊಂಡಿದ್ದು ತೇ ಸಿಗ್ತಕ್ಕಂಥದ್ದು, ಆಹಾರ ಸಮೃದ್ಧಿ ಅಂತೀವಲ್ಲ ಅದು ಅನ್ನಪೂರ್ಣೇಶ್ವರಿ ಅನುಗ್ರಹ ಇರುತ್ತೆ ಈ ದಿವಸ. ಇನ್ನು ಈ ದಿವಸ ಸ್ವಲ್ಪ ಶರೀರಕ್ಕೆ ಪೆಟ್ಟು ಬೀಳಬಹುದು, ಗಾಯ, ತರಚೋದು, ಕಬ್ಬಿಣ, ಚಾಕು ಇವುಗಳಿಂದಾಗಿ ಹುಷಾರು. ಇದಕ್ಕೆ ನೀವು ಕೂಡ ಸುಬ್ರಹ್ಮಣ್ಯ ಕವಚ ಕೇಳಿಸ್ಕೊಳ್ಳಿ. ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ, ವೃತ್ತಿಯಲ್ಲಿ ವಿಶೇಷವಾದ ಅನುಕೂಲ ಇದೆ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಪ್ರೀತಿ ಪುಷ್ಕರಿಣ್ಯೈ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ಲಕ್ಷ್ಮಿಯ ಕೃಪೆಯಾಗತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಹಾಗೆ ಸಂದೇಶ ಕಳಿಸಿದಂತಹ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.